ಮತ್ತು ಅಕ್ಕಿಗೆ ಹೊಸ ಡ್ರೆಸ್ ಹಾಕ್ಬೇಕು, ನೀವು ಇಬ್ಬರು ಹೊಸ ಹಾಕೊಂಡಿರಲ್ಲ. ಕಲೆಕ್ಟ್ ಅಂದ್ರೆ ಏನ? ಒಟ್ಟು ನನ್ನ ಬಾತ್ರೂಮ್ನಾಗ ಹತ್ತರಿಂದ ಹನ್ನೆರಡು ಫೇಸ್ ವಾಶ್ಗಳು ಇರ್ಬೇಕು, ಬೇರೆ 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 ಕಲರ್ಫುಲ್ ಇರ್ಬೇಕು. ನೋಡ್ರಿ, ಐಶ್ವರ್ಯ ಇಮೋಷ್ನಲ್ ಆಗತ್ತಾಳ. ಇವತ್ತು ಮುಂಜಾನೆಯಿಂದ ಬರೀ ತಿನ್ನೋದಾಗೈತನ. ಎಲ್ಲ ಕಡೆ ಕಸ ಹೊಲಸು. ಹ್ಞೂ ಇಲ್ಲಿ ನೋಡ್ದ ಮುಸುರಿ. ದೊಡ್ಡಕ್ಕ ನೋಡ್ಕೋತಿಲ್ಲ ನನ್ನ. ಹ್ಞೂ ಹೇಳು ಹೇಳು, ಜಗ್ತ ನೋಡ, ಮತ್ತೆ ಜಗ್ಗಿ ಮುರ್ದಾ ಬಿಡ್ತಾನೆ ಮತ್ತೆ ಕೈಯೋ.
ಯಪ್ಪ ಕೈ ನೋವು ಇಲ್ಲ ಬಿಡ.
Welcome back to channel ಮತ್ತು ವೀಕ್ಷಕರೇ, ನಿನ್ನೆ ವ್ಲಾಗು ತುಂಬ ಜನ ಇಷ್ಟಪಟ್ರಿ ಆ್ಯಂಡ್ ನನಗೂ ಭಾಳ ಖುಷಿ ಆಯಿತು. ಹೌದು, ಎಲ್ಲ ಯೂಟ್ಯೂಬರ್ಸ್ ಬಂದಿದ್ದರು, ಎಲ್ಲ ವ್ಲಾಗರ್ಸ್ ಬಂದಿದ್ದರು ಆ್ಯಂಡ್ ಭಾರಿ ಇವೆಂಟ್ ಇತ್ತು ರೀ. ಸೊ ನಮ್ಮ ಸ್ಟಾರ್ಟಪ್ ಏನಂತ ಕೇಳ್ತಾ ಇದ್ರಿ, ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಅಂತ ಹೇಳಿ. ಸೊ ಡೇಟಾ ಇಂಜಿನಿಯರಿಂಗ್ ಪ್ರಾಡಕ್ಟ್ಸ್ ಎಲ್ಲ ಹಿಂಗೆಲ್ಲ ಬಿಲ್ಡ್ ಮಾಡ್ತಾಯಿದ್ದೀವಿ.
ಕೆಂಪಿತ್ತಲ್ಲ ಕುಂಚಿಗೆ,
ಆ ಬಾ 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 ಜೋರು ಐತಲ್ಲ.
ಕೆಂಪು ಕುಂಚಿಗೆ ಚಂದ ಐತಲ್ಲ. ಟಿಕ್ಲೆ ಹಚ್ಕೊಂಡ್ರೆ
ಮತ್ತು ಅಕ್ಕಿಗೆ ಹೊಸ ಡ್ರೆಸ್ ಹಾಕ್ಬೇಕು, ನೀವು ಇಬ್ಬರು ಹೊಸ ಹಾಕೊಂಡಿರಲ್ಲ.
ಆಕಿಗೆ
ಅಕ್ಕಿ ಹಳೆ ಬ್ರಹ್ಮ.
ಅಲ್ವಾ? ಆಕಿಗೆ ಯಾವ್ದಿಲ್ಲ ಅಲ್ಲ.
ಆಯ್ತು.
ಹ್ಞೂ ಆ ಹ್ಞೂ ಎಲ್ಲೈತೆ? ಬರ್ರಿ ಸರ. ಫ್ಯೂಚರ್ ಅಜ್ಜ.
ಅಂದ್ರೆ ನೀ ಫ್ಯೂಚರ್ ಮುತ್ತಜ್ಜಿ.
ಹೌದು ಮತ್ತೆ.
ಜೇನು ಬೇಡ ನೋಡ್ವಾ, ನೋಡಿ ಚಂದಾಗ ಹಚ್ಚ. ಆ ಮದ್ವೆಗೆ ಹೊಂಟಾರ್ರಿ, ಹೋಗಿ ಬರವಲ್ರಕ್ಕ. ಅಷ್ಟು ಮಟ್ಟ ನಾವು ರೆಸ್ಟ್ ಮಾಡ್ತೇವೆ. ಇವತ್ತು ರೆಸ್ಟಿಂಗ್ ಡೇ ನನಗೆ, ಬರೇ ಓನ್ಲಿ ರೆಸ್ಟಿಂಗ್ ಡೇ ಬೇಡ, only resting day because I am exhausted. Medical shopping ಬಂದೇನೆ. ಲಾಗ್ ಮಾಡಲಿಲ್ಲ, ಯಾಕಂದರೆ I was just taking rest. ಈಗ ಏನು ಮಾಡೋಣ ಅಂದ್ರೆ ಪಟ ಪಟ ಗೊಳಗಿ ತಗೊಂಡು ನಮ್ಮ ಗಾಡಿ ಚಾರ್ಜ್ ಮಾಡೋಣ.
A few inches later.
Come jenu ಕಮ್ಗೋ ಜೇನು
ಬರ್ತಾರ ಮಮ್ಮಿ, ಬಜ್ಜಿ ತಿನ್ನಾಕ ಹೋದೆ, ಅದನ್ ತಿಂದೆ, ಪಾಪಡೆ ತಿಂದೆ.
ಲಿಲಿ ಚೂ ಲಿಲ್ಲಿ ಏನದ? ಲಿಲಿ ಲಿಲಿ ಏನ್ ಲಿಲಿ ಅದ? ಲಿಲಿ ಹೋದ್ರಕ ಹತ್ತೋ ಲೈಟ್ರ ಹಚ್ಚ ಹೋಗ್ಲತ್ತಾಗ.
ಮೈಸೂರ್ದಕ್ಕೆ ಸ್ಯಾಂಡಲ್ದು ಸೋಪ್. ಆ್ಯಂಡ್ ಇವರು ಅಪೋಲೋದವ್ರು ಭಾರಿ ಶಾಣೆ ಅದಾರ, ಯಾಕಂತ ನಿಮ್ಗೆ ಆಮೇಲೆ ಹೇಳ್ತೇನೆ. ನಿಮ್ಗೊಂದು ಕಾಮಿಡಿ ಗೊತ್ತೈತನ, ಮಂದಿಗೆ ಪರ್ಫ್ಯೂಮ್ ಕಲೆಕ್ಟ್ ಮಾಡಕ್ಕೆ ಲೈಕ್ ಆದ್ರೆ ನನಗೆ ಫೇಸ್ ವಾಶ್ ಕಲೆಕ್ಟ್ ಮಾಡಕ್ಕೆ ಲೈಕ್ ಆಕತ್ಕೆ. ಮತ್ತು ನಂಗೆ ದೊಡ್ಡ ದೊಡ್ಡ ತೊಗೊಳಕ್ಕೆ ಲೈಕ್ ಆಗೋದಿಲ್ಲ, ಸಣ್ಣ ಸಣ್ಣ ತೊಗೊಂಡಿರ್ತೀನಿ ನಾನು. ಕಲೆಕ್ಟ್ ಅಂದ್ರೆ ಏನು, ಒಟ್ಟು ನನ್ನ ಬಾತ್ರೂಮ್ನಾಗ ಹತ್ತರಿಂದ ಹನ್ನೆರಡು ಫೇಸ್ ವಾಶ್ಗಳು ಇರ್ಬೇಕು, ಬೇರೆ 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 ಕಲರ್ಫುಲ್ ಇರ್ಬೇಕು. ನಾವು ಯೂಶ್ವಲಿ ಇವೆಲ್ಲ ಬ್ರ್ಯಾಂಡೇ ಇರ್ತಾವೆ ನೋಡ್ರಿ, ಪಾಂಡ್ಸು ಅವು ಇವೆಲ್ಲ ಬ್ರ್ಯಾಂಡೆಡ್ ಇರ್ತಾವೆ, ಗಾರ್ನಿಯರ್ ಆಗಲಿ ಅವಾಗಲಿ ಇವಾಗಲಿ. ಸೊ ಹಿಂಗಾಗಿ ಜಾಸ್ತಿ ಯೋಚನೆ ಮಾಡಂಗಿಲ್ಲ. ಆಮೇಲೆ ಗಾಡ್ ಗಿಫ್ಟೆಡ್ ಸ್ಕಿನ್ ಐತಿ, ಏನು ಹಚ್ಚಿದ್ರು ಗುಳ್ಳಿ ಗಿಳ್ಳಿ ಆಗೋದಿಲ್ಲ. ಹಿಂಗಾಗಿ ಮಸ್ತ್ ಎಂಜಾಯ್ ಮಾಡ್ತಾನೆ.
Two hours later.
ಐಶ್ವರ್ಯ ಎಲ್ಲಿ ಉಂಟು? ಹಸಿರು ಲಿಪ್ಸ್ಟಿಕ್ ಏನು ಹಚ್ಕೊಂಡ್ಮೇಲೆ ಪಿಂಕ್ ಆಕತ್ತೆ.
ಹ್ಮ್ ಸರಿ.
ಹಸಿರು ಯಾವ ಹಚ್ಕೋತಾನಲ್ಲಿ?
ಕಪ್ಪಿ
ಛೀ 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 ಛೀ, ಒಲ್ಲೆಪ್ಪ ನಾನು ಮಾತಾಡಕ ಒಲ್ಲೆ ನಾನು. ನಂದು ಆ್ಯಕ್ಚುಲಿ ನನ್ನ ಕ್ಲೋಸ್ ಫ್ರೆಂಡ್ ರೀ ಸೇಂಟ್ ಝೇವಿಯರ್ಸ್, ಅವನದು ಮಗಳ ಬರ್ತಡೇ ಐತೆ, ಫಸ್ಟ್ ಬರ್ತಡೇ. ಸೊ ಹೊಂಟೇವಿ, ಏನೊಂದು ಬಿಟ್ಟು ಪಟ್ನ ಹೋಗಿ ಪಟ್ನ ಬರ್ಬೇಕು, ಯಾಕಂದ್ರೆ ಮತ್ತೆ ಅವೇ ಸ್ಟಾರ್ಟ್ ಆಗ್ಬಾರ್ದು. ಎಂಟು ಇಪ್ಪತ್ತು jenu ಮಕ್ಕೊಂಡ. ಟೂ ವೀಲರ್ ಮ್ಯಾಗ ಹೋಗ್ಬೇಕು ಅನ್ಸತ್ತೆ, ಹಿಂಗಾಗಿ ಕಾರ್ ಬಿಟ್ಟು ಟೂ ವೀಲರ್ ಮ್ಯಾಗ ಹೊಂಟೇವಿ. ಸೊ ನನ್ನ ಫ್ರೆಂಡ್ ಇವ ಆ್ಯಕ್ಚುಲಿ ಪುಣಾನಾಗ ಇರ್ತಾನೆ.
ಹೌದಾ?
ಹೌದು ಮಾಡೇನಿ ಅವ ಭಯಂಕರ, ನಾ ನನಗಿಂತ ಬ್ಯುಸಿ ಅವ.
ಅದು ಒಮ್ಮೆ ಇನ್ವೈಟ್ ಮಾಡಿಲ್ಲ ಅವ್ರು.
ನನ್ನ ಫ್ರೆಂಡ್ಸ್ ಎಲ್ಲ ಇಷ್ಟು ಬ್ಯುಸಿ ಇರ್ತಾರ, ನಾ ಹೇಳಕ್ಕವಲ್ಲ. ಇಬ್ರು ಟಿ ಸಿ ಎಸ್ ಅವ್ರು. ನೋಡ್ರಿ, ಐಶ್ವರ್ಯ ಇಮೋಷ್ನಲ್ ಆಗತ್ತಾಳ. ಇನ್ನು ಆರು ತಿಂಗಳಕ್ಕೆ ನಮ್ಮ ಬಾಪುದು ಫಸ್ಟ್ ಬರ್ತಡೇ ಅಂತ ಹೇಳಿ. ಹೌದನ ಫ್ರೆಂಡ್ ಇವ ಮಗಳ ಫಸ್ಟ್ ಬರ್ತಡೇಗೆ ಬಂದೇವಿ.
दोन मिनिटे ये या फोटो मध्ये.
ಇವತ್ತು ಮುಂಜಾನೆಯಿಂದ ಬರೀ ತಿನ್ನೋದಾಗೈತನ.
A few inches later.
ಬಂದ್ರು ಬೇಟಾ, ಎಲ್ಲಿ ಹೋಗಿದ್ರು ಪಪ್ಪ ನಿಮ್ಮನ್ ಬಿಟ್ಟು?
ಯವ್ವಾ.
ಯಾಕೆ ಬಿಟ್ಟು ಹೋಗಿದ್ರು ನಿಮ್ಮನ್ನ ಊಟ ಮಾಡಕ? ಹೌದೇನ್ರಿ?
ಈಗ ಸ್ಮೈಲ್ ಕೊಡಾಕತ್ರಿ.
ನಾಚ ನಾಚಾಕತ್ರಿ.
ಕಳ್ಳಿ ಕಳ್ಳಿ ಇವಳು, ಕರೆ ಕರೆ ಕಳ್ಳಿ ಇವಳು, ಸುಳ್ಳ ಸುಳ್ಳ ಅಳತಾಳ ಮಮ್ಮ ಇಲ್ದಾಗ. ಕೆಟ್ಟರ ಕೆಡಲಿ ಮನಿ ಕೆಲಸ ಹಡೆದವ್ವ, ಮಕ್ಕಳಿರಲವ್ವ ಮನಿ ತುಂಬ.
ವಿಡಿಯೋ ಮಾಡಾಕತ್ತಾರ, ಗದ್ಲ ಹಾಕ್ಬೇಕು ನಾವೀಗ. ಹೆಂಗದ ಹೆಂಗದ?
ದೊಡ್ಡವ್ರು ಆಗಾಕತ್ತೀರಿ ನೀವು. ಫೈವ್ ಮಂತ್ಸ್ ಆತ್ರಿ ನಿಮ್ಗೆ. ಹೌದ್ರಿ, ಮಾತಾಡಕ್ಕೂ ಸ್ಟಾರ್ಟ್ ಮಾಡಿರಿ. ಎಷ್ಟು ಶಾಣೆ ಆದಿರಿ ನೀವು. ಹೌದ್ರಿ, ಭಾರಿ ಬಿಡಪ್ಪ ನೀನು.
ಬರ್ರಿಪ್ಪ ಬರ್ರಿ.
ವಿಷ ಇರೋದಿಲ್ಲ ಅದ, ವಿಟಮಿನ್ ಕ್ಯಾಲ್ಸಿಯಂ ಏನದ.
akash putti ಮಗಳಿಗೆ.
ಆ್ಯಸ್ ಯೂಶ್ವಲ್ ವಾಕಿಂಗ್ ಬಂದಿದ್ದೆ. ಹೌದಾ, ನಾ ಬರೋದು ಒಂಬತ್ತುವರೆ ಮೇಲೆ, ಅಂದ್ರೆ ನೈನ್ ಓ ಕ್ಲಾಕ್ ಆಗತ್ತೈತಿ. ಆ್ಯಂಡ್ ಏನು ನೋಟಿಸ್ ಮಾಡಿದೆ ಅಂದ್ರೆ, ಎಸ್ಪೆಷಲಿ ನಮ್ಮ ಇಂಡಿಯಾನಾಗ ನೋಡ್ರಿ, ಇಲ್ಲಿಂದ ಒಂದು ಯಾವುದೋ ಫಂಕ್ಷನ್ ಆಗೈತೆ ಕಾಣ್ತೈತಿ. ಎಲ್ಲ ಮುಸುರಿ ಹೊಲಸು, ನಿನ್ನೆ ಆಗೈತೋ ಮೊನ್ನೆ ಆಗೈತೋ ಗೊತ್ತಿಲ್ಲ, ಎಲ್ಲ ಹಂಗೆ ನಾರಾಕತ್ತದ ಫುಲ್. ಯಾಕಂತ ಹಿಂಗೆ? Where is the gap my friend? ತೋರ್ಸ್ ತೋರಿಸ್ತೀನಿ ತಡ್ರಿ ನಿಮ್ಗೆ. ಇಲ್ಲಿ ನೋಡ್ರದ, ಎಲ್ಲ ಕಡೆ ಕಸ ಹೊಲಸು. ಹ್ಞೂ ಇಲ್ಲಿ ನೋಡ್ರದ ಮುಸುರಿ. ಡೀಪಾಗಿ ತೋರ್ಸಾಕ ಒಲ್ಲೆ ನಾನು, ಬಟ್ the ಎಲ್ಲ ಮುಸುರಿ ಗಿಸರಿ. ಛೀ ಛೀ ಛೀ, ಒಲ್ಲಿಪ್ಪ ನಾನು. ಒಂದೊಂದು ಗಾಡಿ ಐತೆ ನೋಡ್ರಿ ಇಲ್ದ. ಅಲ್ಗ ಬೆಣ್ಣೆ ಮಸಾಲ ದೋಸೆ ತಿನ್ನಾಗ ಆತಿ, ಹೋಗಿ ಪಟ ಪಟ ಎಂಜಾಯ್ ಮಾಡು.
Few inches later.
Jenu ನೀ ಎಷ್ಟು ಗೇಣು, ಎಷ್ಟು ಗೇಣು ಬೇಟಾ? ತೋರ್ಸ, ಕೈ ಮಾಡಿ ತೋರ್ಸ ಹಿಂಗೆ. ಎಷ್ಟು ಗೇಣ ತೋರ್ಸ, ತೋರ್ಸ, ಎಷ್ಟು ಗೇಣು ಬೇಟಾ? ತೋರ್ಸಾತ ನೋಡ್ರದ. ಆ ಐದು ಗೇಣು jenu is ಐದು ಗೇಣು, jenu is ಐದು ಗೇಣು. ಕಳತಿರ್ ಬೇಟ,
ಏನಿಲ್ಲ, ಐದು ನಿಮಿಷ ತಗೋತಿ ಅಂತಂದ್ರ ಅಲ್ಲಿ ದವಾಖಾನಿಗೆ ಹೋಗುದು ಒಂದು ಹತ್ತು ನಿಮಿಷ ಆಗ್ತದೆ ಮೇಡಮ್.
ಒಂದು ತಾಸು ಹತ್ರಪ್ಪ ನೀವು.
ಒಂದು ಹತ್ತು
ಇದನ್ನೆಲ್ಲ ಸೆಟಪ್ ಮಾಡ್ಕೊಳ್ಳೋನು. ಇದನ್ನು ತೊಗೊಂಬಂದಿದ್ದೆ, ಸ್ವಲ್ಪ ಮೆಸ್ ಕಡಿಮೆ ಆಗಲಿ, ಆಮೇಲೆ ಇಲ್ಲೇ ಸ್ವಲ್ಪ ಖಾಲಿ ಇರಲಿ ಅಂಥೇಳಿ. ನೋಡೋಣ ಯೂಸ್ ಆಗ್ತೈತೋ ಇಲ್ಲೋ. ಆ್ಯಂಡ್ ಮತ್ತೇನೈತಿ, ಇಷ್ಟೇ. Let's have some coffee. ಬಂದ್ರಿ ಬೇಟಾ?
ಅವ್ರು ಏನಾದ್ರು ಗೊತ್ತಲ್ಲ, sugar, salt, water
ಹ್ಞೂ
please avoid ಮಾಡ್ರಿ. ಅವಕ್ಕೆ ಶುಗರ್ ಏನು ಅನ್ನೋದು ಗೊತ್ತಿರಂಗಿಲ್ಲ, ಸಾಲ್ಟ್ ಏನು ಅನ್ನೋದು ಗೊತ್ತಿರಂಗಿಲ್ಲ.
ಹೌದು, ನಾವ ತಿನ್ನಿಸ್ತೇವೆ.
ಈ ಸಣ್ಣ ವಯಸ್ಸಿಗೆ ನೀವು ತಿನ್ಸಿದ್ರಿ ಅಂತಂದ್ರೆ it again it leads the complication. ಈಗ ಸೆವೆನ್ ಕೆ ಜಿ ಅದಾಳ ನಾ ಯಾ ಒಟ್ಟ ಕೊಡಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಫೋರ್ತ್ ಆಫ್ ಮಾರ್ಚಿಂದ ಶುರು ಮಾಡಿರಿ. ಸಣ್ಣ ಸಣ್ಣ ಸ್ವೀಟ್ನೆಸ್ ಹೆಂಗೆ ಆ್ಯಡ್ ಮಾಡ್ತಾವೆ, ಬಿಟ್ರೂಟ್, ಸ್ವೀಟ್ ಪೊಟ್ಯಾಟೊ ಇವೆಲ್ಲ ಕಿಚಡಿನೇ ಹಾಕಿ ಒಂದು ತಿನ್ನಿಸ್ರಿ. ರಾಗಿ ಗಂಜಿ, ಇದು ರವಾ ಗಂಜಿ, ರೈಸಿಂದ ಗಂಜಿ, ಅದ್ರಾಗ ನೀವು ಆ್ಯಡ್ ಮಾಡಿರಿ ಇವೆಲ್ಲ vegetables. That is very healthy. ಹಂಗೆ ಕೊಡ್ರಿ ನೀವು. ಒಟ್ಟ ಸಾಲ್ಟ್ ಹಾಕಕ್ಕೆ ಹೋಗ್ಬೇಡ್ರಿ, ಒಟ್ಟ ಶುಗರ್ ಹಾಕಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಆಕೆ ಲೊಚ್ ಲೊಚ್ ಮಾಡಿದ್ರು ಪ್ಲೀಸ್ ಆಕಿ ಪ್ಲೀಸ್ ಆಕಿ ಹೆಲ್ತ್ ನೋಡ್ಕೋರಿ ನೀವು. ನಿಮ್ಮದು ಪಾಪ ಮರ್ಗಿಸಿ ಎಮೋಷ್ನಲ್ ಆಗಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂತಂದ್ರು.
ಯಾಕ್ರಿ jenu ಬೇಟ ನಮ್ಗೆ ನೋಡವಲ್ರಿ?
ಏನಿದೆ ಹಾಸ್ಪಿಟಲ್ನಾಗ ನಾ ಎತ್ತೆ ಇಲ್ಲಕ್ಕೆ ಕೈಯ.
ಹ್ಞೂ ಹ್ಞೂ
ಅಲ್ಲೆಲ್ಲರೂ ಒಂದು ಸ್ವಲ್ಪ ಮುಸ್ಲಿಮ್ಸ್ ಎಲ್ಲ ಜಾಸ್ತಿ ಇದ್ರು.
ಬರೀ ಊಟಕ್ಕೆ ಏನೈತೆ ನೋಡೋನು. ರೊಟ್ಟಿ, ಕಾಳಿನ ಪಲ್ಯ, ಇದು ಮೆಂತೆ ಚಟ್ನಿ ಇರ್ಬೇಕಿದು. ಇಷ್ಟ ಸಿಂಪಲ್. ಬಡ ಚಹಾ ಕುಡ್ದ ಆಫೀಸ್ಗೆ ಚೇರ್ ತರಕ್ ಹೋಗೋಣ ಅಂತ. ನೋಡ್ರಿ, ಕಂಪ್ನಿ ಫೌಂಡ್ರನ್ನ ಬಂದು ಎಲ್ಲ ಚೇರ್ ಗೀರ್ ತೊಗೊಂಟಾನ. ಏನು ಮಾಡೋದು ಮತ್ತೆ? ಸ್ಟಾರ್ಟಿಂಗ್ ಎಲ್ಲ ನಾವು ಮಾಡ್ಬೇಕಾಕೈತಿ ನಿಂತ. ಆಮೇಲೆ ದೊಡ್ಡದಾದಂಗೆ ಆದಂಗೆ ಆದಂಗೆ ಎಲ್ಲ ಹಾಕೋತ ಹೋಗ್ತಾ ಬರ ಬರ್ತಾವ. ಒಂದು ಚೇರ್ ಬಂತೀಗ, ಬಟ್ ಇನ್ನೂ ಎಂಟು ಒಂಬತ್ತು, ಇನ್ನೂ ಒಂಬತ್ತು ಚೇರ್ ಬರೋದಾವ.
A few moments later.
ಅದೇನಿಲ್ಲ. ಹಾಂ, ದೊಡ್ಡ ಕಾಯಿ ನೋಡ್ಕೋತಿಲ್ಲ ನಾನು. ಹ್ಞೂ ಹ್ಞೂ ಅಂತ ಎಷ್ಟು ಚಂದ ನೋಡ್ಕೋತಿ ಅಪ್ಪನ.
ಬಾಳ್ ಚಂದ್ರಿ.
ಹಾಂ jenu, ನಾವಿವತ್ತು ವಚನ ಆಡೋಣ್ರಿ. ನೋಡಿರ್ಲಿ ನೋಡಿಲ್ಲ ವಚನ ಆಡೋನು. ಪಾಪಿಯದನ ಪ್ರಾಯಶ್ಚಿತ ಕಲ್ಲದೆ ಹಾಡ. ಪಾಪಿಯದನ ಪ್ರಾಯಶ್ಚಿತ ಕಲ್ಲದೆ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ, ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ, ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ, ಪಾಪಿಯದನ ಪಾಪಿಯದನ ಪ್ರಾಯಶ್ಚಿತ ಕಲ್ಲದೆ. ಎಸ್, ವಚನ ಹಾಡಿದ್ರು ನಮ್ಮ jenu ಅವ್ರು ಇವತ್ತು.
A few inches later.
ನೋಡು, ಕೂತ್ ನೋಡಿ, ಚಲೋ ಅದಾವ.
ಹ್ಮ್
ಒಂದೊಂದು ಉದ್ದದಾವ, ಒಂದೊಂದು ಅಗಲದಾವ.
ಹಂಗ್ಯಾಕದು?
ಆರು ಚೇರ್ ಹಂಗ, ಆರು ಚೇರ್ ಹಂಗೆ ತಂದೇನು. ಒಂದ ಒಂದು ಮಿಸ್ಟೇಕ್ ಮಾಡಿದೆ, ಏನು ಗೊತ್ತನ? ಇಲ್ಲಿ ಕರೆಕ್ಟ್ ಕುಂತಾವ, ಇಲ್ಲೇ ಇದನ್ನೊಂದು ಮಾಡಿಸ್ಬಾರ್ದಾಗಿತ್ತು.
ಹ್ಮ್ ಹ್ಮ್
ಇಲ್ಲಿ ಒಂದ ಚೇರ್ ಕುಂಡಾಳತ್ತೆ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಕುಂತಾವ ಇಲ್ಲಿ.
ಹ್ಮ್ ಒಂದು
ಅದಕ್ಕೆ ಈಗ ಏನು ಮಾಡ್ಬೇಕಂದ್ರೆ, ಅಲ್ಲಿ ನೋಡಿ, ರಿಸೆಪ್ಷನ್ ಚೇರ್ ಬೇರೆ ಐತೆ ನೋಡಿ.
ರಿಸೆಪ್ಷನ್ ಚೇರ್ ಒಂದು ಹಿಡಿದನು, ಅದನ್ನ ಕಾಮನ್ ಆಗಿ ಇಟ್ಬಿಡ.
ಅದನ್ನ ಯಾಕೆ ಕಾಮನ್ ಇಡ್ಲಿ?
ರಿಸೆಪ್ಷನ್ ಚೇರ್ ಇದನ್ನ ಇಟ್ಬಿಡ.
ಅಲ್ಲ.
ನೋಡೋದನ್ನ ಕುಂತ್ ನೋಡುವ.
ನೋಡೋಣ. ಹ್ಮ್ ಅಲ್ಲ ನಂಗೆ ಯಪ್ಪ ಕೈ ನೋವು.
ಹೇಳು ಹೇಳು ಹೇಳು. ಹೇಳು ಹೇಳು, ಜಗ್ತ ನೋಡು ಮತ್ತೆ ಜಗ್ಗಿ ಮುರ್ದಾ ಬಿಡ್ತಾನೆ ಮತ್ತೆ ಕೈಯೋ.
ಇಲ್ಲ.
ಏಯ್
ಬಿಡ, ಹುಚ್ಚ ಹುಚ್ಚ ಮಾಡ್ಬಾರ್ದು ಸರಿಪಾ.
ಐಶ್ವರ್ಯಾಗ ಆ್ಯಕ್ಚುಲಿ ಹಸಿವಾಗಿತ್ತಂತ, ಸೊ ಪಾವ್ ಭಾಜಿ ತೊಗೊಂಬಂದೆ ಹೋಗಿ. ರಾತ್ರಿ ಆಗಿದೆ ಹನ್ನೊಂದು. ರೈಟ್, ಸೊ ಈ ವ್ಲಾಗ್ ಇಲ್ಲಿವರೆಗೂ ನೋಡಿ, ವ್ಲಾಗ್ ಖಂಡಿತ ಇಷ್ಟ ಆಗಿರಲೇಬೇಕು. ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ರೀಮದ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು, ಪಟ ಪಟ ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ಗುಡ್ ಬಾಯ್.